ಬಣ್ಣ ಬಣ್ಣದ ಖಾದಿ ಸೀರೆ, ಅದಕ್ಕೊಪ್ಪುವ ವಸ್ತ್ರವಿನ್ಯಾಸ, ಪುಟಾಣಿಗಳಿಂದ ಹಿಡಿದು ಎಲ್ಲ ವಯಸ್ಸಿನವರು ಬಗೆ ಬಗೆಯ ಖಾದಿ ಉಡುಗೆ ತೊಟ್ಟು ರ್ಯಾಂಪ್ ಮೇಲೆ ಹೆಜ್ಜೆ ಹಾಕ್ತಿದ್ರೆ ನೆರೆದಿದ್ದವರು ಖಾದಿ ಖದರ್ ನೋಡಿ ಮೂಕವಿಸ್ಮಿತರಾಗಿದ್ರು. ಕೈಮಗ್ಗ ಉಡುಗೆಗಳ ಸೌಂದರ್ಯ ಸ್ಪರ್ಧೆಗೆ ಸಾಕ್ಷಿಯಾಗಿತ್ತು ಉಡುಪಿಯ ಶ್ರೀ ಕೃಷ್ಣ ಮಠದ ರಾಜಾಂಗಣ.
ಪದ್ಮಶಾಲಿ ನೇಕಾರ ಪ್ರತಿಷ್ಠಾನ ಮತ್ತು ಉಡುಪಿ ಪ್ರಾಥಮಿಕ ನೇಕಾರರ ಸೇವಾ ಸಹಕಾರಿ ಸಂಘದ ಆಯೋಜನೆಯಲ್ಲಿ ಪ- ಉಡುಪಿ ಪರ್ಯಾಯ ಪುತ್ತಿಗೆ ಶ್ರೀಕೃಷ್ಣ ಮಠದ ಆಶ್ರಯದಲ್ಲಿ ಶ್ರೀಕೃಷ್ಣನ ಕಲಾಕ್ಷೇತ್ರ ರಾಜಾಂಗಣದಲ್ಲಿ ನಡೀತಾ ಇರ್ತಕ್ಕಂಥ ಕೈಮಗ್ಗ ಸೀರೆಗಳ ಉತ್ಸವದ ಒಂದು ಅಭೂತಪೂರ್ವ ಕಾರ್ಯಕ್ರಮದ ಸಡಗರದಲ್ಲಿ ನಾವಿದ್ದೇವೆ. ಇಂದು ಆ, ಕೈಮಗ್ಗದ ಸೀರೆಗಳನ್ನ ಉಟ್ಟು ಸೌಂದರ್ಯ ಸ್ಪರ್ಧೆಯನ್ನ ಮಾಡ್ತಕ್ಕಂಥ ಒಂದು ಅಪೂರ್ವವಾದಂತಹ ಒಂದು ಕ್ಷಣವನ್ನ ನಾವು ಇಲ್ಲಿ ಆನಂದಿಸ್ತಾ ಇದ್ದೇವೆ. ಇವತ್ತು ಬೆಳಗ್ಗಿನಿಂದ ಈ ರಾಜಾಂಗಣಕ್ಕೆ ಸಮರೋಪಾದಿಯಲ್ಲಿ ಮಹಿಳೆಯರು ಬಂದು ಆ, ಈ ಕೈಮಗ್ಗ ಸೀರೆಗಳ ಉತ್ಸವದ ಸೌಂದರ್ಯ ಸ್ಪರ್ಧೆಯಲ್ಲಿ ಭಾಗವಹಿಸಿ ಎಲ್ಲ ನೇಕಾರರನ್ನ, ವಿಶೇಷವಾಗಿ ಕೈಮಗ್ಗದ ನೇಕಾರರನ್ನ ಪ್ರೋತ್ಸಾಹಿಸಲಿಕ್ಕೆ ತಮ್ಮ ಕೊಡುಗೆಗಳನ್ನ ಕೊಡ್ತಾ ಇದ್ದಾರೆ. ಉಡುಪಿಯ ಜನತೆಗೆ ನಾವು ಯಾವ ರೀತಿಯಲ್ಲಿ ಕೃತಜ್ಞತೆ ಹೇಳಿದ್ರು ಸಾಕಾಗ್ಲಿಕ್ಕಿಲ್ಲ. ಯಾಕಂದ್ರೆ ಕೈಮಗ್ಗದ ನೇಕಾರರಿಗೆ ಪ್ರೋತ್ಸಾಹಿಸಬೇಕು, ನೇಕಾರರಿಗೆ ಸಹಾಯ ಹಸ್ತ ಚಾಚೋಣ ಬನ್ನಿ ಎಂಬಂತ ಕರೆಗೆ ಓಗೊಟ್ಟು ಬಂದು ಕೈಮಗ್ಗ ಸೀರೆಗಳ ಉತ್ಸವದಲ್ಲಿ ಸಮರೋಪಾದಿಯಲ್ಲಿ ಪಾಲ್ಗೊಂಡು ಕೈಮಗ್ಗದ ನೇಕಾರರಿಗೆ ಸಹಾಯ ಹಸ್ತವನ್ನ ಉಡುಪಿಯ ಜನತೆ ಸಮರ್ಪಿಸ್ತಾ ಇದ್ದೀರಿ. ವಿಶೇಷವಾಗಿ ಇಂದು ನಡೀತಾ ಇರ್ತಕ್ಕಂಥ ಕೈಮಗ್ಗ ಆ, ಸೀರೆಗಳನ್ನ ಉಟ್ಟು ಸೌಂದರ್ಯ ಸ್ಪರ್ಧೆಯಲ್ಲಿ ಬಹಳಷ್ಟು ಜನರು ಆ, ಭಾಗವಹಿಸಿದ್ದಾರೆ. ಈಗಾಗಲೇ ಸುಮಾರು ನೂರೈವತ್ತಕ್ಕೂ ಮಿಕ್ಕಿ ಮಹಿಳೆಯರು ಈ ಸ್ಪರ್ಧೆಯಲ್ಲಿ ಭಾಗವಹಿಸುವ ಮೂಲಕ ಈ ಸ್ಪರ್ಧೆಗೆ ವಿಶೇಷವಾದಂತಹ ಆ, ಒಂದು ಆಕರ್ಷಣೆಯನ್ನ ತಂದುಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನ ಗೆಲ್ಲೋದು ಮುಖ್ಯ ಅಲ್ಲ, ಒಟ್ಟಾರೆ ಕೈಮಗ್ಗದ ನೇಕಾರರಿಗೆ ಸಹಾಯಹಸ್ತವನ್ನ ಚಾಚಬೇಕು. ನಾವು ಕೈಮಗ್ಗ ಸೀರೆಯನ್ನ ಉಡುವ ಮೂಲಕ ಇನ್ನೊಂದಷ್ಟು ಮಹಿಳೆಯರಿಗೆ ಕೈಮಗ್ಗದ ಸೀರೆಗಳನ್ನ ಉಡ್ಲಿಕ್ಕೆ ನಾವು ಪ್ರೇರಣೆ ಆಗ್ಬೇಕು, ಆ ಮೂಲಕ ನಾವು ವೇದಿಕೆಗೆ ಬರಬೇಕು ಎಂಬಂತ ಉದ್ದೇಶವನ್ನ ಇಟ್ಟುಕೊಂಡು ಎಲ್ಲ ಮಹಿಳೆಯರು, ಬಹಳಷ್ಟು ದಂಪತಿಗಳು ವೇದಿಕೆಗೆ ಬಂದು ಈ ನೇಕಾರರನ್ನ ಆ, ಪ್ರೋತ್ಸಾಹಿಸುವಂತಹ ಕಾರ್ಯಕ್ರಮ ಕೈಮಗ್ಗದ ಸೀರೆಗಳನ್ನ ಉಟ್ಟ ಆ, ಸೌಂದರ್ಯ ಸ್ಪರ್ಧೆಯಲ್ಲಿ ಭಾಗವಹಿಸಿ ನಮಗೆ ವಿಶೇಷವಾದಂತಹ ಸ್ಫೂರ್ತಿಯನ್ನು ನೀಡಿದ್ದಾರೆ. ಭಾಗವಹಿಸಿರ್ತಕ್ಕಂತಹ ಪ್ರತಿಯೊಬ್ಬ ಮಹಿಳೆಗೂ ಕೂಡ, ಪ್ರತಿಯೊಬ್ಬ ದಂಪತಿಗೂ ಕೂಡ ವಿಶೇಷವಾದಂತಹ ಅಭಿನಂದನೆಗಳನ್ನ ಸಲ್ಲಿಸಿ ಮುಂದಿನ ದಿನಗಳಲ್ಲಿ ಈ ಕೈಮಗ್ಗದ ಸೀರೆಗಳ ಉದ್ಯಮವನ್ನ ಇನ್ನಷ್ಟು ಬೆಳೆಸಲಿಕ್ಕೆ ತಾವೆಲ್ಲರೂ ಸಹಕರಿಸಬೇಕು. ಈ ಮಾಧ್ಯಮದ ಮೂಲಕ ತಮ್ಮೆಲ್ಲರಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ನಾಳೆ ಕೊನೆಯ ದಿನ ಇರ್ತದೆ ಈ ಆ, ಪ್ರದರ್ಶನ ಮತ್ತು ಮಾರಾಟ ಮೇಳ ನಾಳೆ ಕೊನೆಯ ದಿನ ಇರ್ತದೆ. ಅನಂತರ ಕೂಡ ಎಲ್ಲ ಆ, ಬೇಡಿಕೆ ಇದೆ, ಇಪ್ಪತ್ತೊಂದನೇ ತಾರೀಕಿನವರೆಗೆ ಮುಂದುವರಿಸಬೇಕು ಅನ್ನಂತ ಬೇಡಿಕೆ ಇದೆ. ಅದರ ಬಗ್ಗೆ ಶೀಘ್ರವೇ ನಿರ್ಧಾರವನ್ನ ತೆಗೆದುಕೊಳ್ಳಲಿಕ್ಕಿದ್ದೇವೆ. ಮುಂದಿನ ದಿನಗಳಲ್ಲಿ ಕೂಡ ದೊಡ್ಡ ಮಟ್ಟಿನಲ್ಲಿ ಇಂಥ ಮೇಳಗಳನ್ನು ಆಯೋಜಿಸುವ ಮೂಲಕ ನೇಕಾರರಿಗೆ ನಾವೆಲ್ಲರೂ ಸ್ಫೂರ್ತಿಯಾಗೋಣ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ, ನಾನು ಭಾರತಿ ಗೋಪಾಲ್ ಶೇರಿಗಾರ್, ಶಿವಪುರ, ಸ್ಯಾಕ್ಸೋಫೋನ್ ಕಲಾವಿದೆ. ಆ, ಇವತ್ತು ಕೈಮಗ್ಗ ಸೀರೆಗಳ ಉತ್ಸವ ಆ, ಉಡುಪಿ ಶ್ರೀಕೃಷ್ಣ ಮಠದಲ್ಲಿ ರಾಜಾಂಗಣದಲ್ಲಿ ನಡೀತಾ ಇದೆ. ತುಂಬಾ ವಿಶೇಷವಾಗಿ ನಡೆಯಲ್ಪಡುತ್ತಿರುವ ಒಂದು ಫ್ಯಾಷನ್ ಶೋ ಅನ್ಬೋದು ಇಲ್ಲಿ. ಆ, ನಾನು ಮೊದಲನೇ ಬಾರಿಗೆ ಬರ್ತಾ ಇದ್ದೇನೆ. ಆ, ತುಂಬಾ ಖುಷಿ ಆಗ್ತಾ ಇದೆ. ಯಾವ ತರ ಅಂತ ಹೇಳಿದ್ರೆ, ಎಲ್ಲಾ ಕಡೆಯಲ್ಲೂ ನಾವು ರ್ಯಾಂಪ್ ವಾಕ್ ಮಾಡಿರುವಂತದ್ದು ಆ, ತುಂಬಾ ವೆಸ್ಟರ್ನ್ ಡ್ರೆಸ್ ಡ್ರೆಸ್ ಆಗಿರ್ಬೋದು ಅಥವಾ ಬೇರೆ ತರದ್ದು ಔಟ್ಫಿಟ್ ಅಲ್ಲಿ ನಾವು ಕಾಣಿಸ್ಕೊಳ್ತಾ ಇದ್ವಿ. ಇವಾಗ ಆ, ನಮ್ಮ ಉಡುಪಿಯಲ್ಲೇ ತಯಾರಾದ ಉಡುಪಿ ಸೀರೆಯಲ್ಲಿ, ಕೈಮಗ್ಗದ ಸೀರೆಯಲ್ಲಿ, ಆ, ನಮ್ಮ ಉಡುಪಿಯ ಜನರೇ ಆ, ನೇಯ್ದಿರುವಂತಹ ಆ, ಸೀರೆಯಲ್ಲಿ ನಾವು ಫ್ಯಾಷನ್ ಶೋ ಅನ್ನ ಮಾಡ್ತಾ ಇದ್ದೇವೆ. ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ಊರಿದ್ದೇ ಆ, ಸೀರೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತಾ ಇದೆ. ಆ, ತುಂಬಾ ಖುಷಿ ಆಗ್ತಾ ಇದೆ. Thank you so much.
ಆ, ಕೈಮಗ್ಗ ಸೀರೆದು ಅಂದ್ರೆ ಇಲ್ಲಿ ಉಡುಪಿಯಲ್ಲಿ ಆಗೋದು, ಉಡುಪಿ ಮತ್ತೆ ಕಿನ್ನಿಗೋಳಿ, ಹಳೆಯಂಗಡಿ ಹಾಗೆ. ಆ, ಇಲ್ಲಿ ಬಂದು ಆ, ಈ ತರ ಆ, ಇದ್ ಮಾಡಿರೋದು ಅವರು ಅಂದ್ರೆ ಆ, ಒಂದು ಸ್ಪರ್ಧೆ ತರ ಮಾಡಿ ಎಲ್ಲರಿಗೂ ಪ್ರೋತ್ಸಾಹಿಸ್ತಾ ಇದ್ದಾರೆ. ನಂಗೆ ಅದ್ರಲ್ಲಿ ತುಂಬಾ ಖುಷಿ ಇದೆ. ನಾನು ಪಾರ್ಟಿಸಿಪೆಂಟ್ ಆಗಿ ಆ, ಮಾಡಿದ್ದೆ. ಆ, ನಂದಿದು ಡ್ರೆಸ್ ಬಂದು ಕೂಡ ನಾನು ಆ, ಸೀರೆ, ಕೈಮಗ್ಗ ಸೀರೆ ಎಲ್ಲ ನಾನು ಮಾಡಿರೋದು. ಆ, ನಾನು ಹೊಲ್ಕೊಂಡು ಮತ್ತೆ ಇದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ದೆ. ಹಾಗೆ ನಂಗೆ ತುಂಬಾ ಖುಷಿ ಇದೆ, ಇವರು ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತಿದ್ದಾರೆ. Thank you.